ಗೆಳೆಯರೇ, ನಾವಿವತ್ತು ಟೆಲಿಗ್ರಾಮ್ ಆ್ಯಪ್ನಲ್ಲಿ ಯಾವ ರೀತಿ ನಮ್ಮ ಒಂದು ಲಾಸ್ಟ್ ಸೀನನ್ನು ಹೈಡ್ ಮಾಡೋದು ಅಂತ ಚರ್ಚೆ ಮಾಡೋಣ. ಲಾಸ್ಟ್ ಸೀನನ್ನು ನಾವು ಟೆಲಿಗ್ರಾಮ್ ಆ್ಯಪ್ನಿಂದ ನಮ್ಮ ಸ್ನೇಹಿತರು ಯಾರೂ ಕೂಡ ನೋಡದಿರೋ ಹಾಗೆ ನಾವು ಹೈಡ್ ಮಾಡ್ಬೋದು. ಟೆಲಿಗ್ರಾಮ್ ಆ್ಯಪ್ನ ಮೊದಲು ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಯಾವ ರೀತಿ ಆ ಒಂದು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಇಲ್ಲಿ ಟೆಲಿಗ್ರಾಮ್ನಲ್ಲಿ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ನೋಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಇದರ ಒಂದು ಸಂಬಂಧಪಟ್ಟಂಥ ಸೆಟ್ಟಿಂಗ್ಸ್ಗಳೆಲ್ಲ ಓಪನ್ ಆಗುತ್ತೆ. ಕೆಳಗಡೆ ಬಂದುಬಿಟ್ಟು ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಸೆಟ್ಟಿಂಗ್ಸ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಪ್ರೈವಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಆ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟ್ ಸೀನ್ ಆ್ಯಂಡ್ ಆನ್ಲೈನ್ ಅಂತ ಇದೆ. ಇಲ್ಲಿ ಎವ್ರಿ ಒನ್ ಅಂತ ಇದೆ ಸ್ನೇಹಿತರೆ, ಎವ್ರಿ ಬಡಿ ಅಂತ ಇದೆ. ಎವ್ರಿ ಬಡಿ ಅಂದರೆ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಇದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎವ್ರಿ ಬಡಿ ಅಂತ ಸೆಟ್ ಮಾಡಿದರೆ ಯಾರು ಬೇಕಾದರೂ ನಮ್ಮ ಒಂದು ಲಾಸ್ಟ್ ಸೀನ್ ನೋಡ್ಬೋದು. ಇಲ್ಲಿ ಮೈ ಕಾಂಟ್ಯಾಕ್ಟ್ಸ್ ಅಂತ ಸೆಟ್ ಮಾಡಿದರೆ ನಾವು ಸೇವ್ ಮಾಡಿರುವಂಥ ನಂಬರ್ಸ್ಗಳು ಒಂದು ವ್ಯಕ್ತಿಗಳು ಮಾತ್ರ ನಮ್ಮ ಒಂದು ಲಾಸ್ಟ್ ಸೀನ್ ಮತ್ತು ಆನ್ಲೈನ್ ಸ್ಟೇಟಸ್ನ ನೋಡ್ಬೋದು. ಇಲ್ಲಿ ಅದರ ಕೆಳಗಡೆ ನೋ ಬಡಿ ಅಂತ ಇದೆ ಸ್ನೇಹಿತರೆ. ನೋ ಬಡಿ ಅಂದರೆ ಯಾರೂ ಕೂಡ ನೋಡಬಾರ್ದು ಅಂತ. ನಾವು ಇದನ್ನು ಸಂಪೂರ್ಣವಾಗಿ ಹೈಡ್ ಮಾಡ್ಬೋದು. ನೋಬಡಿ ಅಂತ ಹೈಡ್ ಮಾಡಿದ ನಂತರದಲ್ಲೂ ಕೂಡ ಕೆಲವು ಜನರಿಗೆ ಮಾತ್ರ, ಒಬ್ಬರು ಇಬ್ಬರು ಅಥವಾ ನಮಗೆ ಭಾಳ ಸ್ಪೆಷಲ್ ಇದ್ದಾರೆ ಅವರಿಗೆ ಮಾತ್ರ ನನ್ನ ಒಂದು ಲಾಸ್ಟ್ ಸೀನ್ ಕಾಣಬೇಕು ಅಂದರೆ ಆಲ್ವೇಸ್ ಶೇರ್ ವಿತ್ ಅಂತ ಇಲ್ಲಿ ಒಂದು ಆಪ್ಷನ್ ಇದೆ. ಆ್ಯಡ್ ಯೂಸರ್ಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಕೆಲವು ಒಬ್ಬರು ಇಬ್ಬರು ಅಥವಾ ಮೂರು ಜನ ನಿಮಗೆ ತುಂಬ ಸ್ಪೆಷಲ್ ಇದ್ದು ಇರೋರು ಅವರಿಂದ ನೀವು ಆನ್ಲೈನ್ ಸ್ಟೇಟಸ್ನ ಅಥವಾ ಲಾಸ್ಟ್ ಸೀನನ್ನು ಹೈಡ್ ಮಾಡಬಾರ್ದು ಅಂದರೆ ಅವರಿಗೆ ಮಾತ್ರ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಅವರಿಗೆ ಮಾತ್ರ ಆನ್ಲೈನ್ ಸ್ಟೇಟಸ್ ಅನ್ನೋದು ಕಾಣುತ್ತೆ, ಬೇರೆಯವರಿಗೆ ಕಾಣೋದಿಲ್ಲ. ನಂತರದಲ್ಲಿ ನೀವು ಮೈ ಕಾಂಟ್ಯಾಕ್ಟ್ಸ್ ಅಂತ ಸೆಟ್ ಮಾಡಿದರೂ ಕೂಡ ಅದರಲ್ಲಿ ಕೂಡ ಕೆಲವು ಜನರಿಗೆ ಮಾತ್ರ ಕಾಣದಿರುವ ಹಾಗೆ ಹೈಡ್ ಮಾಡ್ಬೋದು. ನೆವರ್ ಶೇರ್ ವಿತ್ ಅಂತ ನೀವು ಸೇವ್ ಮಾಡಿರುವಂಥ ನಂಬರ್ಸ್ಗಳಲ್ಲಿ ಕೆಲವು ಜನರಿಗೆ, ಒಬ್ಬರಿಗೆ ಅಥವಾ ಇಬ್ಬರಿಗೆ ನೀವು ಕಾಣದಿರುವ ಹಾಗೆ ಅದನ್ನು ಅಲ್ಲಿಂದನೂ ಕೂಡ ಹೈಡ್ ಮಾಡ್ಕೋಬೋದು. ಈ ರೀತಿ ನೀವು ಎಲ್ಲ ಸೆಟ್ಟಿಂಗ್ಸ್ಗಳನ್ನ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ನಿಮ್ಮ ಒಂದು ಸೆಟ್ಟಿಂಗ್ಸ್ ಅನ್ನೋದು ಸಂಪೂರ್ಣವಾಗಿ ಅಪ್ಡೇಟ್ ಆಗುತ್ತೆ. ಆಗಿಬಿಟ್ಟು ನೀವು ಯಾರ್ಯಾರಿಗೆ ಸೆಲೆಕ್ಟ್ ಮಾಡಿದರೆ ಅವರಿಗೆ ಮಾತ್ರ ನಿಮ್ಮ ಲಾಸ್ಟ್ ಸೀನ್ ಅನ್ನೋದು ಕಾಣುತ್ತೆ. ಈ ರೀತಿ ನೀವು ಟೆಲಿಗ್ರಾಮ್ನಲ್ಲಿ ಲಾಸ್ಟ್ ಸೀನನ್ನು ಹೈಡ್ ಮಾಡಬಹುದು.